ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ. ಆದ್ರೂ ಮತ್ತೆ ನಮ್ಗೆ ಅನ್ನದಾತ ಬೇಕಂತ ಹೇಳ್ತಾರೆ, ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳ್ತಾರೆ. ಆದ್ರೂ ರೈತರಿಗೆ ಯಾರು ಹೆಣ್ಣು ಕೊಡ್ತಾ ಇಲ್ಲ. ಆ ವಿಷಯದ ಕುರಿತು ಒಂದು ಕವಿತೆಯನ್ನು ಬರೆದಿದ್ದೀನಿ. ಸುತ್ತಿ ಸುತ್ತಿ ಸುಸ್ತಾಗೋಯ್ತು, ನಾಲ್ಕು ದಿಕ್ಕಿಗೆ ಸಾಕಾಗೋಯ್ತು, ಹೆಣ್ಣು ಕೊಡ್ತಿಲ್ಲ ರೈತ ನಾನು ಮಾಡಲೇನು, ಚೂರು ಕರುಣೆ ಇಲ್ಲವೇ ಶಿವನಿಗೆ ಹೇಳೋದೇನು. ಮೂಡಿ ಮೂಡಿ ಬಯಕೆ ಬಂತು, ಮದುವೆ ಆಗೋ ಆಸೆ ತಂತು, ಮಾಸ್ಟರ್ ಡಿಗ್ರಿ ಕಲಿತ ರೈತ ನಾನು ಮಾಡಲೇನು, ಮೂವತ್ಮೂರು ಮುಗಿತು ಶಿವನಿಗೆ ತಿಳಿಯದೇನು. ದುಡಿದು ದುಡಿದು ಉಳುಮೆ ಮಾಡಿ ನಾಡಿಗೆ ಅನ್ನ ನೀಡೋ ರೈತ ಜೀವ ನಾಡಿ, ಗಟ್ಟಿ ಮುಟ್ಟಾಗಿದ್ರು ಹೆಣ್ಣು ಒಪ್ಪುತ್ತಿಲ್ಲ ರೈತ ನಾನು ಮಾಡಲೇನು, ಹೆಣ್ಣಿನ ಮನಸ್ಸು ಕಲ್ಲು ಮಾಡಿದ ಶಿವನಿಗೆ ಅನ್ನಲೇನು. ಲಕ್ಷ ಲಕ್ಷ ಗಳಿಸಬಲ್ಲೆ, ಸೂಟು ಬೂಟು ಧರಿಸಬಲ್ಲೆ, ಸಾಕಷ್ಟು ಮಂದಿಗೆ ಕೆಲಸ ಕೊಟ್ಟ ರೈತ ನಾನು ಮಾಡಲೇನು, ಸರ್ಕಾರನವರಿ ನೌಕರಿ ಕೇಳ್ತಾರಲ್ಲ ಶಿವನಿಗೆ ತಿಳಿಯದೇನು. ನೌಕರಿ ನೌಕರಿ ಅನ್ನೋ ಹುಡುಗಿಗೆ ನೌಕರಿ ಗಂಡ ಸಿಗಲಿ ದೇವ್ರೆ, ನೌಕರಿ ಮಂದಿಗೆ ಅನ್ನ ನೀಡೋ ರೈತ ನಾನು ಮಾಡಲೇನು, ರೈತನ ಬಾಳೆ ಎಕ್ಕುಟ್ಟು ಹೋದ್ರೆ ಶಿವನಿಗೆ ಚಿಂತೆ ಏನು. ಮದುವೆ ಇಲ್ಲದೆ ಸನ್ಯಾಸಿಯಾದೆ, ಬೆನ್ನು ಬಾಗಿ ಕೋಲು ಹಿಡಿದೆ, ಬಾಳಿಗೆ ಮಡದಿ ಸಿಗಲೇ ಇಲ್ಲ ರೈತ ನಾನು ಮಾಡಲೇನು, ಇಬ್ಬರ ಹೆಂಡಿರ ಮುದ್ದಿನ ಗಂಡ ಶಿವನಿಗೆ ಬೈಯೋದೇನು, ಇಬ್ಬರ ಹೆಂಡಿರ ಮುದ್ದಿನ ಗಂಡ ಶಿವನಿಗೆ ಬೈಯೋದೇನು. ಈ ತರ ಒಂದು ಕವಿತೆ ಬರ್ತೀನಿ ಸರ್. ಇನ್ನೊಂದು ಈಗ ಜಸ್ಟ್ ಒಂದು ಬರ್ದಿದ್ದೀನಿ ಅಪರಿಚಿತ ಓದುಗರ ಬಗ್ಗೆ, ಅದನ್ನು ಹೇಳ್ಬೋದಾ?
ಹೇಳಿ ಸರ್, ಹೇಳಿ ಸರ್.